చెప్పు ಸರ್, ಇದು ಡೆಂಗು ಔಷಧಿ, ಇದು ಡೆಂಗು ಔಷಧಿ ಮಿಕ್ಸ್ ಮಾಡಿ ಹೊಡಿತಾ ಇರೋದು ಫುಲ್ ಏರಿಯಾ ವೈಸ್.
ಬೆಂಗಳೂರಲ್ಲಿ ಡೆಂಗ್ಯೂ ಜಾಸ್ತಿ ಆಗಿರೋದ್ರಿಂದ ಬಿಬಿಎಂಪಿ ಕಡೆಯಿಂದ ತಾನೇ ಇದು?
ಹೌದು ಹೌದು.
ಬಿಬಿಎಂಪಿ ಕಡೆಯಿಂದ ಹಿಂಗೆ ಆರ್ಡರ್ ಆಗಿದೆ, ಎಲ್ಲೆಲ್ಲಿ ಇದಿದೆ ಎಲ್ಲ ಕಡೆ ಹೊಡೀರಿ ಅಂತ. ಡೆಂಗ್ಯೂ ತಡೆಗಟ್ಟ ಹೊಡಿತಾ ಇದ್ದೀವಿ.
ఆయన ఇది ఎత్తేటప్పుడు దాన్ని ఫాగ్ స్ప్రే చేయి.
ಯಾವ್ದಕ್ಕೆ?
ಡೆಂಗು ಡೆಂಗು
ಡೆಂಗುಗೆ ಎಲ್ಲೆಲ್ಲಿ ಮಾಡ್ತಾ ಇದ್ದೀರಾ?
ಓವರ್ ಆಲ್ Area wise.
ಓವರಲ್ಲಿ. ಹಾ
ಇವತ್ತು ಕುಮಾರ ಪಾರ್ಕ್, ಇದು police quarters, Anandara circle police quarters, ಮತ್ತೆ ಅಲ್ಲಿ ರಸಾಲ್ದರಲ್ಲಿ ಪೊಲೀಸ್ ಕ್ವಾರ್ಟರ್ಸ್, ಅಲ್ಲೊಂದು ಟೀಮ್ ಹೋಗಿದೆ.
ಹಾ ಹ್ಮ್ ಹಾ ಹ್ಮ್
ಈಗ ಒಂದ್ ಟೀಮು ಇಲ್ಲಿ ಕುಮಾರ ಪಾರ್ಕ್ ಅಲ್ಲಿ ಹೊಡಿತಾ ಇದಾರೆ ಬೆಳಿಗ್ಗೆ ಸಾಯಂಕಾಲ.
ಹಾ ಎಷ್ಟು? ಹ್ಮ್ ಎಲ್ಲಿ ಗೌರ್ಮೆಂಟ್ ಇಂದನಾ?
ಹಾ, ಬಿ ಬಿ ಎಂ ಪಿ ಇಂದ.
ಓಕೆ. ಎಷ್ಟು ಎಷ್ಟು ಬೆಂಗಳೂರು ಫುಲ್ ಹೊಡಿತಾ ಇದ್ದೀರಾ?
ಹಾ, ಬೆಂಗಳೂರು ಫುಲ್ ಇದಾಗಿದೆ.
ಹ್ಮ್ ನಿಮ್ಮ ಹೆಸರು?
ನನ್ನ ಹೆಸರು ಶೇಖರ್ ಅಂತ.
ಓಕೆ, ನೀವು ಕಾಂಟ್ರಾಕ್ಟ್ರಾ?
ಅಲ್ಲ, Gandhinagar ward president.
Ward president.
ಹ್ಮ್ ಹಾ,
So ನೀವೇ ನಿಲ್ಸ್ಕೊಂಡ್ ಮಾಡಿಸ್ತಾ ಇದ್ದೀರಾ? ಬೇರೆ ಕಡೆ ಎಲ್ಲ ಎಲ್ಲೆಲ್ಲಿ ಮಾಡ್ತಾ ಇದ್ದೀರಾ ಈಗ?
ಎಲ್ಲ ಅವ್ರವ್ರ ಇನ್ಚಾರ್ಜ್ ತಗೊಂಡು ಮಾಡ್ತಾ ಇದಾರೆ ಅವ್ರವ್ರ ವಾರ್ಡ್ನಲ್ಲಿ.
ಓಕೆ. ಹ್ಮ್ ಈ ಡೈರೆಕ್ಷನ್ ಕೊಟ್ಟಿರೋದು ಯಾರು? ಗೌರ್ಮೆಂಟ್ ಏನು?
ಹೆಲ್ತ್ ಮಿನಿಸ್ಟ್ರು ದಿನೇಶ್ ಗುಂಡೂರಾವ್ ಅವರು, ನಮ್ಮ ಸಾಹೇಬ್ರು.
ಓಕೆ. ಹ್ಮ್
ನಿನ್ನೆ ಆ ನಿನ್ನೆ ಬಂದು ಈ ಕಡೆ ಹೊಡೆದವ್ರೆ, ಇದು ಆರ್ ಟಿ ಸ್ಟ್ರೀಟು.
ಹ್ಮ್
ಆಮೇಲೆ ಇದು ಮೆಜೆಸ್ಟಿಕ್ ಅಲ್ಲಿ ಗುಬ್ಬಿ ವೀರ ಗುಬ್ಬಿ ವೀರಣ್ಣ ರಂಗಮಂದಿರ, ಅಲ್ಲಿ ಅಲ್ಲಿ ಹಿಮಾಲಯ ಸ್ಲಮ್ ಇದೆ, ಅಲ್ಲಿ ಹೊಡೆದವ್ರೆ.
ಹ್ಮ್ ಹ್ಮ್
ಡೈಲಿ ಬೆಳಿಗ್ಗೆ ಒಂದ್ ಕಡೆ, ಸಾಯಂಕಾಲ ಒಂದ್ ಕಡೆ, ಟೂ ಟೈಮ್ಸ್ ಹೊಡಿತಾರೆ ಡೈಲಿ.
ಓಕೆ. ಮತ್ತೆ ಹಂಗೆ ಗಲೀಜೆಲ್ಲ ಬಿದ್ದಿರುತ್ತಲ್ಲ, ಎಲ್ಲಾ ಕಡೆ ಇದೆ.
ಎಲ್ಲಿದೆ ಸರ್ ಇದೆಲ್ಲ? ಒಂದ್ ಸೈಡಿಂದ ಇಲ್ಲಿತ್ತು ಈ ಜಾಗ ನೋಡಿ, ಇಲ್ಲಿ ಇಲ್ಲಿತ್ತು.
ಹಾ ಹಾ
ಈಗ ಬ್ಯೂಟಿಫಿಕೇಶನ್ ಕ್ಲೀನ್ ಆಗಿ ಮಾಡಿದ್ದಾರೆ.
ಹಾ
ಇಲ್ಲಿದ್ದು ಇದಕ್ ಮುಂಚೆ ಒಂದು ಬ್ಲಾಕ್ ಸ್ಪಾಟ್ ಆಗಿತ್ತು, ಈಗ ಅದಿಲ್ಲ, ಕ್ಲಿಯರ್ ಮಾಡಿ ತೆಗೆದು ಬಿಟ್ಟಿದ್ದಾರೆ.
ಹಾ ಹ್ಮ್ ಹ್ಮ್
ಸೊ ಒಂದೊಂದ್ ಕಡೆ ಅದೇನ್ ಮಾಡ್ತಾ ಇರೋದು ಪಬ್ಲಿಕ್ ಮಾಡ್ತಾ ಇರೋದು. ಬಟ್ ಅದಕ್ಕೆ ಅದು ಮಾಡದೇ ಇರೋ ತರ ನಾವು ಇವರು ಮಾರ್ಷಲ್ ಅವ್ರನ್ನ ಇಟ್ಕೊಂಡು, ಅದು ಕೂಡ ನಮ್ಮ ದಿನೇಶ್ ಗುಂಡೂರಾವ್ ಅವರ ಮಾರ್ಗಸೂಚನೆಯಿಂದ ಇದನ್ನೆಲ್ಲ ಅಲ್ಲಲ್ಲಿ ಬ್ಲಾಕ್ ಸ್ಪಾಟ್ಗಳೆಲ್ಲ ಹಾ ಅದನ್ನು ಕೂಡ ಈಗ ಬೆಳಿಗ್ಗೆ ಕೂಡ ಮಾತಾಡಿದ್ದೀನಿ ಇವ್ರ ಹತ್ರ, ಯಾರ ಹತ್ರ, ಹೆಲ್ತ್ ಇನ್ಸ್ಪೆಕ್ಟರ್ ಹತ್ರ, ಲಾವಣ್ಯ ಅಂತಿದ್ದಾರೆ, ಅವ್ರಿಗೂ ಇಂಟಿಮೇಷನ್ ಕೊಟ್ಟಿದ್ದೀನಿ ಈ ಕಡೆ ತೆಗ್ದಿಲ್ಲ ಅಂತ.
ಹಾ ಹ್ಮ್ ಈಗ ರೈಲ್ವೆ ಪ್ಯಾಲರ್ ರೋಡಲ್ಲಿ ತುಂಬಾ ಇದೆ. ಹಾ ಹಾ ಹ್ಮ್ ಹ್ಮ್
ಆಮೇಲೆ ಪ್ರತಿಯೊಂದು ಏರಿಯಾಗಳಿಗೂ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಒಂದು ಕಾರ್ಯಕರ್ತನ,
ಕಾಂಗ್ರೆಸ್ ಪಾರ್ಟಿಯಿಂದ ಇಲ್ಲ, ಗೌರ್ಮೆಂಟ್ ಇಂದ ಅಂತ ಹೇಳಿ
ಇಲ್ಲ ನಾನು ಇಲ್ಲಿ ಲೋಕಲ್ ಲೀಡರ್ ಹೇಳ್ತಾ ಇರೋದು, ಸರ್ವಿಸ್ ಮಾಡೋದಕ್ಕೆ, ಕಂಪ್ಲೇಂಟ್ ಕೊಡೋದಕ್ಕೆ ಕೆಲಸ ಮಾಡ್ತಾ ಇರೋದು ಗೌರ್ಮೆಂಟ್ ಇಂದ, ಸರ್ಕಾರದಿಂದ ಕೆಲಸ ಮಾಡಿಸ್ತಿದ್ದಾರೆ.
ನೀವು ಲೀ ಆಯ್ತು. ಹಾ ಹ್ಮ್ ಹಾ ಹೌದು
ಬಟ್ ಇಲ್ಲಿರೋದು ನಾವು ನಿಂತ್ಕೊಂಡು ಮಾಡಿಸ್ಬೇಕಲ್ಲ.
ಹೌದೌದು. ಸೊ ನೀವು ಕಾಂಗ್ರೆಸ್ ವತಿಯಿಂದ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿ.
ಅವ್ರಿಗೆ ಹೇಳಿದ್ರೆ ಅವ್ರು ನಾವು ಪರ್ಸನಲ್ ಆಗಿ ನಮ್ಮ ಸಾಹೇಬ್ರು ಸೈಡ್ ಸೈಡಿಂದ ನಾವು ಇದು ಮಾಡಿ ಇನ್ಚಾರ್ಜ್ ತಗೊಂಡು ಮಾಡ್ತಾ ಇದ್ವಿ.
ಹಾ, ಹಂಗೆ ಹೇಳಿ. ಹ್ಮ್ ಈಗ ಕ್ಷೇತ್ರದಲ್ಲಿ ಫುಲ್ ಮಾಡ್ತಾ ಇದ್ದೀರಾ?
ಹೇಳಿ ಸರ್.
ಗಾಂಧಿನಗರ ಕ್ಷೇತ್ರ ಮಾತ್ರನಾ ಅಥವಾ over Bengaluru?
Full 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 over all Bengaluru ಇದಾಗಿದೆ.
ಹಾ.
ಬಟ್ ನಮ್ಮ ಗಾಂಧಿನಗರದಲ್ಲಿ ನಾವು ಇನ್ಚಾರ್ಜ್ ತಗೊಂಡು ಮಾಡ್ತಾ ಇದೀವಿ.
ಓಕೆ, ಎಲ್ಲ ಅವ್ರವರೇ ಇನ್ಚಾರ್ಜ್ ತಗೊಂಡ್ ಮಾಡ್ಬೇಕು, ಯಾವ ಪಾರ್ಟಿಯವರಾದ್ರೂ ಕೂಡ.
ಹಾ, ಮುಂದೆ ಇಟ್ಕೊಂಡು ಅವ್ರವ್ರು ತಗೊಂಡು ಯಾವ ಪಾರ್ಟಿ ಆದ್ರೂ ಅವರು ಕೂಡ.
ಓಕೆ.
ಇದು ಪರ್ಟಿಕ್ಯುಲರ್ ಆಗಿ ಪಾರ್ಟಿ ಅಂತಲ್ಲ, ಅದು ಸರ್ಕಾರದಲ್ಲಿ ಎಲ್ಲ ವಾರ್ಡ್ಗಳಿಗೂ ಸಾರಿ ಹಾ ಎಲ್ಲ ವಾರ್ಡ್ಗಳಿಗೂ ಎಲ್ಲ ಕ್ಷೇತ್ರಗಳಿಗೂ ಇದನ್ನ ಅಡಿಷನಲ್ ಆಗಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ okay
so ಅದ್ರ ಪ್ರಕಾರ ಅದ್ರ ಮೂಲಕ ಎಲ್ಲ ಕೇರ್ ತಗೊಂಡು ಮಾಡ್ತಾ ಇದ್ದಾರೆ.
okay okay thank you.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.